ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ಜಿಲ್ಲೆಯ ಎಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳಿಗೆ ಸದಸ್ಯತ್ವ ನೀಡಲು ಒತ್ತಾಯಿಸಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಅವರಿಗೆ ಪದಾಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು. ಬಳಿಕ ಮಾತನಾಡಿದ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಅಧ್ಯಕ್ಷ ಬಿಟಿ ಗುರುರಾಜ್ ಅವರು, ಜಿಲ್ಲೆಯ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಜಿಲ್ಲೆಯಾದ್ಯಂತ 35 ಸೌಹಾರ್ದ ಸಹಕಾರಿ ಸಂಘಗಳು ಸಕ್ರಿಯವಾಗಿದ್ದು, ವಾರ್ಷಿಕ 100 ಕೋಟಿಗೂ ಅಧಿಕ ವಹಿವಾಟು ನಡೆಸುತ್ತಿದ್ದು, ಸರಿಸುಮಾರು 3000 ಸದಸ್ಯರನ್ನು ಒಳಗೊಂಡಿದೆ ಎಂದರು. ಜಿಲ್ಲಾ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಿವೆ. ಸೌಹಾರ್ದ ಸಹಕಾರಿ ಸಂಘಗಳ ಬೆಳವಣಿಗೆಯು ದೃಷ್ಟಿಕೋನದಿಂದ ಹಾಗೂ ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಚಳುವಳಿ ಬಲಿಷ್ಠವಾಗಲು, ಪ್ರಬಲವಾಗಲು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಸದಸ್ಯತ್ವ ಅನಿವಾರ್ಯವಾಗಿದೆ ಎಂದು ಒತ್ತಾಯಿಸಿದರು.
ನೀವು ಡಿಸಿಸಿ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಬೇಕು, ಇಲ್ಲೇ ವ್ಯವಹಾರ ಮಾಡಬೇಕು ಅಂತೇಳಿ ಕಡ್ಡಾಯ ಮಾಡಿರ್ತಾರೆ. ಅದನ್ನ ನಾವು ಪಾಲನೆ ಮಾಡ್ತಾ ಎಲ್ಲರೂ ಕೂಡ ಇದುವರೆಗೂ ಕೂಡ ಅದೇ ತರ ಮಾಡ್ತಾ ಇದ್ದೀವಿ. ಈಗ ಏನು ನಮ್ಗೆ ಸಮಸ್ಯೆ ಅಂತಂದ್ರೆ, ನೋಂದಣಿ ಆದ ನಂತರ ವ್ಯವಹಾರ ಎಲ್ಲ ಮಾಡ್ತೀವಿ, ಆದ್ರೆ ಸದಸ್ಯತ್ವಕ್ಕೆ ಅವಕಾಶ ಕೊಡ್ತಾರೆ ಅಂತೇಳಿ ನಮ್ಗೆ ಬಹಳ ಇದೆ. ಕಳೆದ ಬಾರಿ ನಾವು ಒಂದು ಮನವಿಯನ್ನು ಕೂಡ ತಲುಪಿಸಿದ್ದು. ತಲುಪಿಸಿದಾಗ ನೀವು ಅದಕ್ಕೊಂದು ಹಿಂಬರ ಕೊಟ್ಟಿದ್ದೀರಾ. ಹಿಂಬರದಲ್ಲಿ ಬೈಲಾ ತಿದ್ದುಪಡಿ ಮಾಡಿ ನಂತರ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ಕೊಟ್ಟಿದ್ದೀರಾ. ನಂದು ಒಂದು ಸಣ್ಣ ಡೌಟ್ ಅದರಲ್ಲಿ, ನೀವು ಬೈಲಾ ತಿದ್ದುಪಡಿ ಮಾಡಬೇಕು ಅಂತ ಹಿಂಬರ ಕೊಟ್ಟಿದ್ದೀರಾ. ಆದ್ರೆ ಕಳೆದ 2014ರಲ್ಲೇ ಸೌಹಾರ್ದ ಸಹಕಾರ ಸಂಸ್ಥೆಗೆ ಸದಸ್ಯತ್ವ ಕೊಟ್ಟಿದ್ದೀರಾ. ಮಹದೇಶ್ವರ ಸೌಹಾರ್ದ ಸಹಕಾರ ಸಂಸ್ಥೆ ಅಂತೇಳಿ ಯಲಗೂರಲ್ಲಿ ಒಂದು, ಶಕ್ತಿ ಮಹಿಳಾ ಸೌಹಾರ್ದ ಅಂತೇಳಿ ಮಂಡ್ಯ ಕಲ್ಲಳ್ಳಿ ಒಂದು, ಎರಡು ಸಂಸ್ಥೆಗಳಿಗೆ ಆಲ್ರೆಡಿ ಸದಸ್ಯತ್ವವನ್ನು ಕೊಟ್ಟು ಮತ್ತು ವೋಟಿಂಗ್ ಪವರ್ ಕೂಡ ಇದಾಗಿದೆ. ಲಾಸ್ಟ್ ಟೈಮ್ ಅವ್ರು ಓಟು ಕೂಡ ಹಾಕಿದ್ದಾರೆ. ಶಕ್ತಿ ಮಹಿಳಾ ಸೌಹಾರ್ದದವರು ಲಾಸ್ಟ್ ಟೈಮ್ ಓಟು ಕೂಡ ಹಾಕಿದ್ದಾರೆ. ದಯಮಾಡಿ ತಾವು ಒಳ್ಳೆ ಮನಸ್ಸನ್ನ ಮಾಡಿ ನಾವು ನಿಮ್ಮ ಜೊತೆಯಲ್ಲಿ ಅನ್ಯೋನ್ಯವಾಗಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಗೆ ಸದಸ್ಯತ್ವವನ್ನು ಕೊಡಬೇಕು. ನಾವು ಆ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಏನು ಜೋಗಿಗೌಡರು ಸಹಕಾರ ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ಅಪಾರವಾದ ನಂಬಿಕೆ, ವಿಶ್ವಾಸ ಅವೆಲ್ಲವುದ್ರಿಂದ ಇವತ್ತು ಯಶಸ್ಸಿನ ಹಾದಿಲಿ ಹೋಗ್ತಾ ಇರೋದ್ರಿಂದ ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು. ನಮ್ಮ ಏನೋ ಹಳೆ ಆಗ್ತಾ ಮಾತ್ರ ಕೈ ಜೋಡಿಸ್ಕೊಂಡು ಬೆಳ್ಕೊಂಡು ಹೋಗ್ಬಿಟ್ರಪ್ಪ ಅಂತ ನಮ್ಗೆ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಸೌಹಾರ್ದ ಸಹಕಾರ ಸಂಸ್ಥೆಯವರು ಡಿಸಿಸಿ ಬ್ಯಾಂಕ್ ಜೊತೆ ಮತ್ತೆ ಅಧ್ಯಕ್ಷ ಜೊತೆ ಅನ್ಯೋನ್ಯವಾಗಿ ಇರ್ತಕ್ಕಂಥ ಮುಂದೆ ಬರ್ತಕ್ಕ ಆಡಳಿತ ಮಂಡಳಿ ಜೊತೆ ಅನ್ಯೋನ್ಯವಾಗಿ ತುಂಬಾ ನಿಕಟವಾಗಿ ಸಂಬಂಧ ಇಟ್ಕೊಂಡು ಸಹಕಾರ ಕ್ಷೇತ್ರವನ್ನ ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿಕ್ಕೆ ನಾವು ಬಹಳ ಸ್ಫೂರ್ತಿದಾಯಕವಾಗಿದ್ದೀವಿ. ದಯಮಾಡಿ ಅದಕ್ಕೆ ತಾವು ಸದಸ್ಯತ್ವ ನೀಡೋದ್ರ ಮೂಲಕ ನಮಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ.
ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ವಿವಿಧ ಸೌಹಾರ್ದ ಸಹಕಾರಿ ಸಂಘಗಳ ಪದಾಧಿಕಾರಿಗಳಾದ ಎಸಿ ರಮೇಶ್, ವೆಂಕಟೇಶ್, ಸಿದ್ದಲಿಂಗಯ್ಯ, ದೊರೆಸ್ವಾಮಿ, ಪಲ್ಲವಿ ಗುರುರಾಜ್, ಚೈತನ್ಯ, ಆಶಾ, ರಂಜಿತ್ ಮತ್ತಿತರರಿದ್ದರು.